ಇವತ್ತು ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಾನೂರು ಸ್ಥಾನಗಳಲ್ಲಿ ನೂರಕ್ಕೆ ನೂರು ಸೂರ್ಯಚಂದ್ರ ಎಷ್ಟು ಸತ್ಯನೋ ಭಾರತದ ಇದು ಭವಿಷ್ಯದ ಚುನಾವಣೆ, ದೇಶದ ಚುನಾವಣೆ, ಭವ್ಯ ಭಾರತದ ಚುನಾವಣೆ, ಇದು ಹಿಂದೂಗಳ ಚುನಾವಣೆ. ಹಂಗಂತೇಳಿ ಸೈದು ಮತ್ತೆ ತಪ್ಪು ತಿಳ್ಕೊಬೇಡ, ನಮ್ಮ ಬಾಬು ಅಣ್ಣಿದ್ದಾನೆ. ವಿಶೇಷವಾಗಿ ಭಾರತ ರಾಷ್ಟ್ರದ ಭವ್ಯ ನಿರ್ಮಾಣ ಆಗ್ಬೇಕಂತೇಳಿ ನರೇಂದ್ರ ಮೋದಿ ಸಂಕಲ್ಪ ಮಾಡಿದ್ರೆ ಹೆಚ್ಚು ಮಾತಾಡಲ್ಲ, ಬಸವಣ್ಣ ಮಾತಾಡ್ತಾರೆ. ರಾಮ ಮಂದಿರ ಯಾವ ರೀತಿ ನಿರ್ಮಾಣ ಆಯಿತು, ದೇಶದಲ್ಲಿ ತ್ರೀ ಸೆವೆಂಟಿ ಆಕ್ಟ್ ಜಮ್ಮು ಕಾಶ್ಮೀರ ಯಾವ ತಂದಾಕಿದ್ರು ನಮಗೆಲ್ಲ ಗೊತ್ತಿದೆ, ಅದನ್ನ ಮತ್ತೆ ರಿಪೀಟ್ ಮಾಡಕ್ ಹೋಗಲ್ಲ. ಹಾಗಾಗಿ ಇದು ನರೇಂದ್ರ ಮೋದಿಯವರು ಸೂರ್ಯಚಂದ್ರ ಸತ್ಯನೋ ಭಾರತೀಯರ ಒಂದು ಕನಸು ನನಸಾಗುತ್ತೆ. ನಾನೂರು ಸ್ಥಾನ ಗೆದ್ದು ನರೇಂದ್ರ ಮೋದಿ ಮತ್ತೊಮ್ಮೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಾಗ್ತಾರೆ. ಅದಕ್ಕೋಸ್ಕರ ಬಸವಣ್ಣನವರು ಪ್ರಚಾರ ಸಭೆಗೆ ಆಗಮಿಸಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರಿದ್ದಾಗ ಕಾಗಿನೆಲೆ ಪೀಠಕ್ಕೆ ಎಷ್ಟು ಹಣ ಕೊಟ್ಟರು, ವಿಶೇಷ ಹೆಚ್ಚು ಅನುದಾನ ಕೊಟ್ಟರು, ಬೇರೆಯವ್ರು ಕೊಟ್ಟಲ್ಲ ಅಂತ ಹೇಳಲ್ಲ. ಆದರೆ ಫಸ್ಟ್ ಕನಕ ಜಯಂತಿ ರಜಾ ಘೋಷಣೆ ಮಾಡಿ ಆ ಕನಕ ಪೀಠಕ್ಕೆ ಹೊಸದುರ್ಗ ಏಕಶಿಲಾ ಮೂರ್ತಿಗೆ ಇರ್ಬೋದು ಅಥವಾ ಮೈ ಇದು ಮೈಲಾರದಲ್ಲಿ ಬ್ಯಾಡಗಿಯಲ್ಲಿ ಹೆಚ್ಚು ಅನುದಾನವನ್ನು ಸನ್ಮಾನ್ಯ ಯಡಿಯೂರಪ್ಪನವರು ಕೊಟ್ಟರು, ನಂತರ ಬಸವರಾಜ ಬೊಮ್ಮಾಯಿರು ಕೊಟ್ಟರು. ಎಲ್ಲ ವರ್ಗಗಳಿಗೆ ಯಡಿಯೂರಪ್ಪನವರು ಸಾಮಾಜಿಕ ನ್ಯಾಯ ಕೊಟ್ಟರು, ಬೊಮ್ಮಾಯಿರು ಕೊಟ್ಟರು. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿ ಇದೆ. ಹೊನ್ನಾಳಿ ನಗರದಲ್ಲಿ ಕುಡಿಯ ನೀರಿಲ್ಲ, ಸ ಉಪ್ಪಿನ ಅದೇನೋ ಸಮುದ್ರ ನೆಂಟಸ್ತಾನ ಉಪ್ಪಿಗೆ ಬಡತನ ನಂಗಿತ್ತು. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಸಮಗ್ರ ಅಭಿವೃದ್ಧಿ ಮಾಡಿದ್ದೀವಿ ಮತ್ತು ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದೀವಿ. ಬಸವರಾಜ ಸಹ ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ಹೊನ್ನಾಳಿ ನ್ಯಾಮತಿಗೆ ಕುಡಿಯ ನೀರಿಗೆ ಸಹ ನಮಗೆ ಅವಕಾಶ ಮಂಜೂರು ಮಾಡಿಸ್ಕೊಟ್ರು. ಎರಡನೇ ಹಂತಕ್ಕೆ ನ್ಯಾಮತಿ ಹೊನ್ನಾಳಿಗೆ ಇವತ್ತು ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಗಾಯತ್ರಿ ರತ್ನರ ಗೆಲುವು ನಿಶ್ಚಿತ. ನಾವೆಲ್ಲ ಈ ಚುನಾವಣೆ ಇವತ್ತು ರಾತ್ರಿ ಎರಡನೇ ರಾತ್ರಿ, ಇನ್ನು ಮತ್ತೆ ಏಳನೇ ತಾರೀಕು ಸಂಜೆ ಆರು ಗಂಟೆ ಮೇಲೆ ಅವಕಾಶ ಸಿಗಲ್ಲ. ತಾವೆಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರು ಒಟ್ಟಾಗಿ ಈ ಕ್ಷೇತ್ರದ ಒಂದು ಲೋಕಸಭಾ ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಮತವನ್ನು ಕೊಡಬೇಕಂತ ವಿನಂತಿ ಮಾಡ್ತೀನಿ. ನಾವು ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಕುರುಬ ಸಮಾಜ ಮುಖಂಡರು ಹೌದನಪ್ಪ ಬಸವಣ್ಣವ್ರಿಗೆ ಇವತ್ತು ಹೊನ್ನಾಳಿಯಲ್ಲಿ ಕನಕದಾಸರ ಮೂರ್ತಿ ಯಾಕಂದ್ರೆ ಪ್ರಾಮಾಣಿಕ ಕೇಳಬೇಕು, ಹೌದಾ ಪಾಲಕ್ಷಣ? ಹಾ, ಎರಡು ಜನ ಪಾಲಕ್ಷಣ ನಮಗೆ ದೊಡ್ಡಕೇರಿ ಮತ್ತು ದಿಬ್ಬ ಪಾಲಕ್ಷಣ ಇಬ್ಬರು ಮುಖಂಡರುಗಳು. ಹೊನ್ನಾಳಿಯಲ್ಲಿ ಕನಕದಾಸರ ಮೂರ್ತಿ ಅಣ್ಣ ಸ್ವಲ್ಪ ಮುಂದಕ್ಕೆ ಬರ್ರಿ.
ನೀವು ಮುಂದಕ್ಕೆ ಬನ್ನಿ, ನಿಂತ್ಕೊಂಡಿರೋರು ಮುಂದಕ್ಕೆ ಬರಲ್ಲ, ಹಿಂದ್ಗಡೆ ಬಿಸಿಲಾಗಿದ್ದಾರೆ.
ಹೊನ್ನಾಳಿಯಲ್ಲಿ ಕನಕದಾಸರ ಮೂ ಪುತ್ಥಳಿ ಆಗಿದೆ ಅಂದ್ರೆ ಅದಕ್ಕೆ ನಾವೆಲ್ಲ ಹೋದಾಗ ಬಸವಣ್ಣವ್ರಿಗೆ ಹೇಳಿದ್ವಿ, ನಮ್ಗೆ ಕೇಂದ್ರದಿಂದ ನಾವು ಇಷ್ಟು ಬಸವಣ್ಣ ಕೊಡ್ತಾರೆ ಅಂತ ಕೇಳಿ ಉದಾರದಾನಿಗಳು ಐದು ಲಕ್ಷ ರೂಪಾಯಿ ಉದಾರವಾಗಿ ಕೊಟ್ಟರು. ಅವ್ರು ಕೊಟ್ಟಾದ್ಮೇಲೆ ಕನಕದಾಸರ ಪುತ್ಥಳಿಗೆ ಹೌದನಪ್ಪ?
ನಾನು ಅಧ್ಯಕ್ಷ, ನೀನು ಗೌರವಾಧ್ಯಕ್ಷ. ಉದಾರವಾಗಿ ಕೊಟ್ಟರು, ಎಂ ಟಿ ಬಿ ನಾಗರಾಜ್ ಕೊಟ್ಟರು. ಹಂಗಾಗಿ ನಾವು ಬ- ಇವತ್ತು ಕನಕದಾಸರ ಪುತ್ಥಳಿ ಐತೆ ಅಂದ್ರೆ ಅದಕ್ಕೆ ಕಾರಣ ಬ- ಬ- ನಮ್ಮ ಬೈರತಿ ಬಸವಣ್ಣನವರು. ಅವರು ಸಹ ನಮ್ಮ ಜಿಲ್ಲಾ ಮಂತ್ರಿಗಳಾಗಿದ್ದಾಗ ಸಾಕಷ್ಟು ಅಭಿವೃದ್ಧಿ ಮಾಡಿದ್ರು. ಇಡೀ ರಾಜ್ಯದಲ್ಲಿ ಬಸವಣ್ಣನವರು ಎಲ್ಲ ಕಡೆ ಸ್ಟಾರ್ ಪ್ರಚಾರಕ್ಕೆ ಬೆಂಗಳೂರು ನಗರದಲ್ಲಿ ಪ್ರವಾಸ ಮಾಡಿದ್ದಾರೆ. ಉತ್ತರ, ದಕ್ಷಿಣ, ಕೇಂದ್ರ ಮತ್ತು ಧಾರವಾಡ, ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ದಾವಣಗೆರೆ ಎಲ್ಲ ಕ್ಷೇತ್ರಗಳಲ್ಲಿ ಇಡೀ ರಾಜ್ಯದ ಉದ್ದಗಲಿಗೆ ಬಸವಣ್ಣನವರು ಆ, ಪ್ರವಾಸವನ್ನು ಮಾಡಿ ಹಿಂದುಳಿದ ವರ್ಗದ ಮತಗಳನ್ನು ಕೊಡಿಸೋಕೆ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾರೆ. ಇವತ್ತು ನಮ್ಮ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸಿ, ಈ ಒಂದು ಕಾರ್ಯಕ್ರಮ ನಾನು ಮಾತ್ರ ಹೆಚ್ಚು ಮಾತಾಡ್ತಕ್ಕಂಥಲ್ಲ. ನಾನು ಬೆಳಗ್ಗೆಯಿಂದ ಸುಂಕದಕಟ್ಟೆಯಿಂದ ಹಳ್ಳಿಗಳು ಉಳಿದ್ರು ಬಸವಣ್ಣನವರು ಇಲ್ಲ ಮಾ ಕನಕದಾಸರ ಪುತ್ಥಳಿ ಮತ್ತು ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ಮಾಲಾರ್ಪಣೆ ಮಾಡ್ಬೇಕಂದಾಗ ನಾನು ಹೇಳಿದೆ ನಮ್ಮ ಮುಖಂಡರುಗಳಿಗೆ, ಪಾಲಕ್ಷಣ್ಣ ಪಾಲಕ್ಷಣ್ಣ ಧರ್ಮಣ್ಣ, ಕುಬೇಂದ್ರಪ್ಪ ಅವರಿಗೆ ಎಲ್ಲ ಹೇಳಿದೆ, ನೋಡಪ್ಪ ನೀವೆಲ್ಲ ಹೋಗಿ ಬಸವಣ್ಣನ ಕನಕದಾಸರ ಪುತ್ಥಳಿ, ಸಂಗೊಳ್ಳಿ ರಾಯಣ್ಣ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿಸಿ ಅಂತ ಹೇಳಿದ್ವಿ. ಹಾಗಾಗಿ ಎಲ್ಲ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಬಸವಣ್ಣನವರು ಇಲ್ಲಿ ಬಂದರೆ ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದ ಅಭಿನಂದನೆ ಸಲ್ಲಿಸಿ ಸಭೆಯನ್ನು ಕುರಿತು ಬಸವಣ್ಣನವರು ಮಾತಾಡಬೇಕಂತ ವಿನಂತಿ ಮಾಡ್ತೀನಿ. ಭಾರತ್ ಮಾತಾ ಕಿ.